ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಖಾಕಿ ಬಲೆಯಲ್ಲಿ ಬಿದ್ದಿದ್ದೇ ರೋಚಕ, ಆರೋಪಿಗಳನ್ನ ಬಂಧಿಸಿದ್ದೇ ರೋಚಕ. ಕೊಲೆ ನಂತರ ಆರೋಪಿಗಳು ಮಾಡಿದ್ರು ದೊಡ್ಡ ಎಡವಟ್ಟು. ಆ ಎಡವಟ್ಟು ಏನ್ ಗೊತ್ತಾ? ಆರೋಪಿಗಳು ಮಾಡಿದ ಕೆಲಸ ಅವರಿಗೆ ಮುಳುವಾಯಿತು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತ ಮಾಹಿತಿ ಇದು. ಕೊಲೆ ಬಳಿಕ ಆರೋಪಿಗಳು ಒಂದು ಎಡವಟ್ಟನ್ನ ಮಾಡಿಕೊಂಡಿದ್ರು. ಹಾಗಾದ್ರೆ ಆ ಎಡವಟ್ಟು ಏನು, ಅದರಿಂದ ಅವರಿಗೆ ಹೇಗೆ ಮುಳುವಾಯಿತು, ಅದನ್ನು ಕೂಡ ಮುಂದಿನ ಹಂತದಲ್ಲಿ ನಿಮಗೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಒಂದು ಕಡೆಯಲ್ಲಿ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ, ಸಾಕ್ಷಿಯನ್ನು ಕಲೆ ಹಾಕುವಂಥ ಕೆಲಸವನ್ನ ಕಂಟಿನ್ಯೂ ಮಾಡಿದ್ದಾರೆ. ಇತ್ತ ಸಿಗ್ತಾ ಇರೋದು ಕೆಲವೊಂದು ಅವರೇ ಮಾಡಿಕೊಂಡಂಥ ಮಿಸ್ಟೇಕ್ಗಳು. ಕೊಲೆ ಮಾಡಿದ ದೊಡ್ಡ ತಪ್ಪು, ಮಿಸ್ಟೇಕ್ಗಳ ಮೇಲೆ ಮಿಸ್ಟೇಕ್, ತಪ್ಪುಗಳ ಮೇಲೆ ತಪ್ಪು, ತಪ್ಪುಗಳ ಮೇಲೆ ತಪ್ಪು, ಇದನ್ನೇ ಮಾಡ್ತಾ ಹೋದ್ರು ಅದೇ ಅವರಿಗೆ ಮುಳ್ಳಾಯಿತು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೊಲೆ ನಂತರ ದರ್ಶನ್ ಗ್ಯಾಂಗ್ ಮಾಡಿದ ಕೆಲಸವೇನು ಗೊತ್ತಾ? ಗೊತ್ತಾದ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ. ಸಾಕ್ಷಿ ನಾಶ ಮಾಡೋಕ್ ಹೋಗಿ ಪೊಲೀಸರ ಕೈಗೆ ಈ ಹಂತಕರು ಸಿಕ್ಕಿಬಿದ್ದಿದ್ದಾರೆ. ಮೃತದೇಹವನ್ನ ಸಾಗಿಸುವ ಮಾರ್ಗ ಮಧ್ಯೆ ವೃಷಭಾವತಿ ನದಿಯಲ್ಲಿ ಬಟ್ಟೆಯನ್ನ ಎಸೆದಿದ್ರು. ತಾವು ಎಸೆದಿದ್ದ ಬಟ್ಟೆಯನ್ನ ನದಿಯಲ್ಲಿ ಒಂದ್ ಕಡೆಯಲ್ಲಿ ತಾವು ಹಾಕಿಕೊಂಡಿದ್ದಂಥ ಬಟ್ಟೆ ಇದೆಯಲ್ಲ, ಕೊಲೆ ಮಾಡುವಂಥ ಸಂದರ್ಭದಲ್ಲಿ ಆರೋಪಿಗಳು ಈ ಬಟ್ಟೆಯನ್ನ ವೃಷಭಾವತಿ ಕಾಲುವೆಯಲ್ಲಿ ಎಸೆದಿದ್ರು ಎನ್ನುವಂಥದ್ದು ಗೊತ್ತಾಗಿದೆ. ನದಿಯಲ್ಲಿ ಬಟ್ಟೆಯನ್ನ ಎಸೆದು ತಗಲಾಕೊಂಡಿದ್ದಾರೆ ಆರೋಪಿಗಳು. ಕೊಲೆ ನಂತರ ಸಾಕ್ಷಿ ನಾಶಪಡಿಸಬೇಕು ಅಂತೇಳಿ ಮಸಲತ್ತನ್ನು ಮಾಡಿಕೊಂಡಿದ್ರು, ಪ್ಲಾನ್ ಅನ್ನ ರೂಪಿಸ್ಕೊಂಡಿದ್ರು. ಟ್ರೆಂಡ್ಸ್ನಲ್ಲಿ ಹೊಸ ಬಟ್ಟೆಯನ್ನ ಖರೀದಿ ಮಾಡ್ತಾರೆ ದರ್ಶನ್ ಅಂಡ್ ಗ್ಯಾಂಗ್. ಹಾಗೆಯೇ ಆರೋಪಿಗಳು ಮಾಡಿದ ಕೆಲಸ ಅವರಿಗೆ ಮುಳುವಾಯಿತು ಎನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗಮನಿಸಬೇಕಾಗುತ್ತೆ. ಕೊಲೆ ಕೇಸ್ನಲ್ಲಿ ಖಾಕಿ ಕಲೆಕ್ಟ್ ಮಾಡ್ತಿರೋ ಸಾಕ್ಷಿ ಎಷ್ಟು ಗೊತ್ತಾ? ಬರೋಬ್ಬರಿ 80 ಜನರ ಸಾಕ್ಷಿಗಳನ್ನು ಸಂಗ್ರಹಿಸಿದೆ. 80 ಜನರ ಸಾಕ್ಷಿಗಳನ್ನ ಸಂಗ್ರಹಿಸಿದ್ದಾರೆ ಪೊಲೀಸರು. 164 ಅಡಿಯಲ್ಲಿ ಬರೋಬ್ಬರಿ 25 ಜನರ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಈ ಎಲ್ಲ ಸಾಕ್ಷಿಗಳಿಂದ ದರ್ಶನ್ ಮತ್ತು ಗ್ಯಾಂಗ್ಗೆ ಮತ್ತಷ್ಟು ಸಂಕಷ್ಟ ಎದುರಾಗುವುದಂತೂ ಕಟ್ಟಿಟ್ಟ ಬುತ್ತಿ. ಈಗಾಗಲೇ 85 ಜನರಿಂದ ಹೇಳಿಕೆಗಳನ್ನ ಪಡ್ಕೊಂಡಿದ್ದಾರೆ ಸಾಕ್ಷಿಯಾಗಿ. ಇದು ಕೂಡ ಮೇಜರ್. ಇನ್ನೊಂದು ಕಡೆಯಲ್ಲಿ ಕೊಲೆ ಮಾಡಿದ ಬಳಿಕ ತಾವು ಧರಿಸಿದ್ದಂಥ ಬಟ್ಟೆಯನ್ನು ಬದಲಿಸಿದ್ರು. ಕೊಲೆ ಪ್ರಕರಣದ ತನಿಖೆಯನ್ನು ನಡೆಸೋಕೆ ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ ಪೊಲೀಸರು. ಒಬ್ಬ DCP, 12 ಮಂದಿ ಇನ್ಸ್ಪೆಕ್ಟರ್, ಬರೋಬ್ಬರಿ 12 ಮಂದಿ ಇನ್ಸ್ಪೆಕ್ಟರ್ ಇದ್ದಾರೆ ಇಲ್ಲಿ, 4 ACPಗಳು, ಹಾಗೆಯೇ ಸಾಕಷ್ಟು ಸಿಬ್ಬಂದಿ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಹಾಗೆಯೇ ಸಾಕಷ್ಟು ಸಿಬ್ಬಂದಿ ಈ ಕೆಲಸದ ಏನು ಈ ಪ್ರಕರಣ ಸಂಬಂಧ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಕಾದ್ ನೋಡಬೇಕು. ಒಬ್ರು DCP, 4 ಜನ ACP, ಹಾಗೇನೆ 19 ಇನ್ಸ್ಪೆಕ್ಟರ್ ಇದ್ದಾರೆ ಈ ಪ್ರಕರಣದ ತನಿಖೆಯನ್ನ ಮಾಡೋಕೆ. ಈಗಾಗಲೇ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ. ಸಾಕ್ಷಿಗಳನ್ನ ಕಲೆ ಹಾಕಿ ತನಿಖೆಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಒಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಆಗ್ತಾ ಇರುವಂಥ ಬೆಳವಣಿಗೆಗಳು, ಒಂದ್ ಕಡೆಯಲ್ಲಿ ದರ್ಶನ್ ಈ ಪ್ರಕರಣದಲ್ಲಿ A1 ಆರೋಪಿ ಆಗ್ತಾರಾ ಎನ್ನುವಂಥ ವಿಚಾರವಾಗಿ ಆಗ್ಲೇ ನಿಮಗೆ ನಾವು ಮಾಹಿತಿಯನ್ನ ಕೊಟ್ಟಿದ್ವಿ. ಅದಾದ ಬಳಿಕ ಈ ಪ್ರಕರಣದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅದನ್ನು ಕೂಡ ಗಮನಿಸಬೇಕಾಗತ್ತೆ. ಹಾಗೇನೆ ಈಗ ಸಿಗ್ತಾ ಇರುವಂಥ ಮಾಹಿತಿ, ಕೊಲೆ ಪ್ರಕರಣದ ತನಿಖೆಯನ್ನು ನಡೆಸೋಕೆ ಟೀಮ್ ವರ್ಕ್ ಅನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಒಬ್ರು DCP, 12 ಮಂದಿ ಇನ್ಸ್ಪೆಕ್ಟರ್, 4 ACP, ಹಾಗೇನೆ ಸಾಕಷ್ಟು ಸಿಬ್ಬಂದಿ ಕೆಲಸವನ್ನು ಮಾಡ್ತಾ ಇರೋದು ಈ ಪ್ರಕರಣದ ತನಿಖೆಗಾಗಿ. ಆರೋಪಿಗಳಿಗೆ ಹಂತ ಹಂತಕ್ಕೂ ಸಂಕಷ್ಟ ಎದುರಾಗ್ತಾ ಇದೆ. ಹಂತ ಹಂತಕ್ಕೂ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಆರೋಪಿಗಳು ಧರಿಸಿದ್ದಂತ ಬಟ್ಟೆ ಏನಿದೆ ಆ ಬಟ್ಟೆಯನ್ನ ಅವರು ಬದಲಾಯಿಸ್ತಾರೆ. ಟ್ರೆಂಡ್ಸ್ಗೆ ಹೋಗಿ ಹೊಸ ಬಟ್ಟೆಯನ್ನು ತಗೊಂಡು ಅದನ್ನು ಹಾಕೊಂಡು ಕೊಲೆ ಮಾಡೋ ಟೈಮ್ನಲ್ಲಿ ತಾವು ಹಾಕಿದ್ದಂಥ ಬಟ್ಟೆಯನ್ನ ವೃಷಭಾವತಿ ಕಾಲುವೆಗೆ ಎಸೆದು ಹೋಗ್ದಿರ್ತಾರೆ. ಕೊಲೆ ಮಾಡಿದ್ದೇ ತಪ್ಪು, ಅದಾದ್ಮೇಲೆ ಸಾಕ್ಷಿ ನಾಶ ಮಾಡುವಂಥ ಪ್ರಯತ್ನ, ಹಾಗೆಯೇ ಆ ಕಾಲುವೆಗೆ ತಾವು ಧರಿಸಿದ್ದಂಥ ಬಟ್ಟೆಗಳನ್ನು ಎಸೆದಿರ್ತಾರೆ. ವಿಚಾರಣೆ ವೇಳೆ ಪೊಲೀಸರಿಗೆ ಈ ಎಲ್ಲ ಮಾಹಿತಿ ಗೊತ್ತಾಗಿದೆ. ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಪೊಲೀಸರು ಮಾಡ್ತಾ ಇರುವಂಥ ತನಿಖೆ, ಸದ್ಯ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಕಾದ್ ನೋಡಬೇಕು ಮುಂದಿನ ಹಂತದಲ್ಲಿ ಇನ್ನೂ ಹೆಚ್ಚಿನ ಸಾಕ್ಷಿಗಳು ಲಭ್ಯ ಆಗುತ್ತಾ ಈ ಪ್ರಕರಣದಲ್ಲಿ ಎನ್ನುವಂಥದ್ದಾಗಿ. ಒಟ್ಟಿನಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸಾಕ್ಷಿಗಳನ್ನ ಕಲೆ ಹಾಕುವಂತ ಕೆಲಸ ಆಗ್ತಾ ಇದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಆರೋಪಿಗಳು ಸಾಕ್ಷ್ಯವನ್ನ ನಾಶಪಡಿಸಿದ್ರು ಎನ್ನುವಂತ ಮಾಹಿತಿ ಪೊಲೀಸರ ತನಿಖೆ ವೇಳೆ ಗೊತ್ತಾಗ್ತಾ ಇದೆ. ಕೊಲೆ ನಡೆದ ರಾತ್ರಿ ಅವರು ಬಟ್ಟೆಯನ್ನ ಬದಲಾಯಿಸಿದ್ರು, ಹಾಗೆಯೇ ತಾವು ಧರಿಸಿದ್ದಂಥ ಬಟ್ಟೆಯನ್ನ ಕಾಲುವೆಗೆ ಎಸೆದಿದ್ರು. ಈ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ ಪೊಲೀಸರು ಯಾವೆಲ್ಲ ಆಂಗಲ್ನಲ್ಲಿ ಈಗ ತನಿಖೆಯನ್ನ ನಡೆಸ್ತಾ ಇದ್ದಾರೆ?
ಸಂಪತ್, ಈಗಾಗಲೇ ಸಾಕ್ಷ್ಯಗಳನ್ನ ನಾಶಪಡಿಸುವಂತಹ ಕೆಲಸವನ್ನ ಆರೋಪಿಗಳು ಮಾಡಿದ್ರು ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಆದ್ರೆ ಇಲ್ಲಿ ಪ್ರಮುಖವಾಗಿ ಕೊಲೆಯಾದ ರಾತ್ರಿ ಆ ಒಂದು ಬಾಡಿಯನ್ನ, ರೇಣುಕಾಸ್ವಾಮಿ ಬಾಡಿಯನ್ನ ಏನೋ ಡಿಸ್ಪೋಸ್ ಮಾಡ್ತಾರಲ್ಲ ಮೋರಿ ಬಳಿ, ಅದಾದ ಮೇಲೆ ಇವರು ಟ್ರೆಂಡ್ಸ್ಗೆ ಹೋಗ್ತಾರೆ. ಟ್ರೆಂಡ್ಸ್ಗೆ ಹೋಗಿ ಬಟ್ಟೆಯನ್ನ ಖರೀದಿ ಕೂಡ ಮಾಡಿರುವಂತದ್ದು. ಅಂದ್ರೆ ಇದಕ್ಕೂ ಮುಂಚೆ ಈ ಸಾಕ್ಷ್ಯವನ್ನ ನಾಶಪಡಿಸೋದಕ್ಕೆ ಈ ವೃಷಭಾವತಿ ನದಿ ಏನಿದೆ, ಆ ವೃಷಭಾವತಿ ನದಿಯಲ್ಲಿ ಇವರ ಬಟ್ಟೆಗಳನ್ನ ಎಸೆದಿರುವಂತದ್ದು. ಅಂದ್ರೆ ಈ ಬಟ್ಟೆಯನ್ನ ಎಸೆದಂತಹ ಸಂದರ್ಭದಲ್ಲಿ ವೃಷಭಾವತಿ ನದಿಯಲ್ಲಿ ಈ ಬಟ್ಟೆಗಳು ತೇಲ್ಕೊಂಡು ಹೋಗುತ್ತೆ, ಅಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷ್ಯಾಧಾರಗಳು ಕೂಡ ಸಿಗೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ಆರೋಪಿಗಳು ಈ ರೀತಿ ಮಾಡಿರುವಂತದ್ದು. ಇದನ್ನ ಹೊರತುಪಡಿಸಿ ಏನಾದ್ರೂ ರೇಣುಕಾಸ್ವಾಮಿ ಡೆಡ್ ಬಾಡಿಯನ್ನ ವೃಷಭಾವತಿ ನದಿಯಲ್ಲಿ ಏನಾದ್ರೂ ಎಸೆದಿದ್ರೆ ಆ ಡೆಡ್ ಬಾಡಿ ಕೂಡ ಸಿಗ್ತಾ ಇರ್ಲಿಲ್ಲ. ಅನೇಕ ದಿನಗಳಾದ ಮೇಲೆ ಆ ಡೆಡ್ ಬಾಡಿ ಕೂಡ ಮೇಲೆ ತೇಲಿರೋದು. ಅಲ್ಲಿಗೆ ಯಾವುದೋ ಅಪರಿಚಿತ ಶವ ಪತ್ತೆಯಾಗಿದೆ ಅಂತ ಪೊಲೀಸರು ಕೂಡ ಸುಮ್ಮನೆ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಆರೋಪಿಗಳು ಚಾಲಾಕಿತನವನ್ನ ಯೂಸ್ ಮಾಡಿದ್ರು ಕೂಡ ಈ ಡೆಡ್ ಬಾಡಿಯನ್ನ ಮೋರಿ ಬಳಿ ಎಸೆದು ಈಗ ತಗಲಾಕೊಂಡಿರುವಂತದ್ದು ಇದೊಂದು ಭಾಗ. ಇನ್ನು ಪ್ರಮುಖವಾಗಿ ಸುಮಾರು 80 ಜನರ ಸಾಕ್ಷ್ಯಗಳನ್ನು ಕೂಡ ಆ ಪೊಲೀಸರು ಈಗ ಕಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಇದರಲ್ಲಿ 164 ಅಡಿಯಲ್ಲಿ ಬರೋಬ್ಬರಿ 25 ಜನರ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. 164 ಅಡಿಯಲ್ಲಿ ಈಗಾಗಲೇ ನಟ ಚಿಕ್ಕಣ್ಣ ಆಗಿರ್ಬೋದು, ನಟ ಯಶಸ್ ಸೂರ್ಯ ಆಗಿರ್ಬೋದು, ಇವರೆಲ್ಲರೂ ಕೂಡ ಸ್ಟೋನಿ ಬ್ರೂಕ್ ಪಬ್ ನಲ್ಲಿ ದರ್ಶನ್ ಜೊತೆ ಪಾರ್ಟಿ ಮಾಡ್ತಾ ಇದ್ರು. ಇವರೆಲ್ಲರ ಹೇಳಿಕೆಗಳನ್ನು ಜೊತೆಗೆ ಬರೋಬ್ಬರಿ 25 ಜನರ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಂಡಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಯಾವುದೇ ಕಾರಣಕ್ಕೂ ಕೂಡ 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿದಂತಹ ಸಂದರ್ಭದಲ್ಲಿ ಇವುಗಳನ್ನ ಚೇಂಜ್ ಮಾಡೋದಕ್ಕೆ ಆಗೋದೇ ಇಲ್ಲ. ಅದರಲ್ಲೂ ಕೂಡ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಹೇಳಿಕೆ ಕೊಟ್ಟಂತಹ ಸಂದರ್ಭದಲ್ಲಿ ಅವುಗಳನ್ನ ಬದಲಾಯಿಸೋದಕ್ಕಾಗೋದಿಲ್ಲ. ಇವರ ಹೇಳಿಕೆಯನ್ನ ನ್ಯಾಯಾಧೀಶರು ಪ್ರಮುಖವಾಗಿ ಮೆನ್ಷನ್ ಅನ್ನು ಕೂಡ ಮಾಡ್ಕೊಂಡಿರ್ತಾರೆ, ಎಲ್ಲಾ ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ಕೊಂಡಿರ್ತಾರೆ. ಹೀಗಾಗಿ ಈ ಎಲ್ಲಾ ಸಾಕ್ಷ್ಯಗಳು ಕೂಡ ಡಿ ಗ್ಯಾಂಗ್ಗೆ ಈಗ ಕುತ್ತನ್ನ ತಂದಿರುವಂತದ್ದು. ಇನ್ನು ಸುಮಾರು 80 ಸಾಕ್ಷ್ಯಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷ ಸಾಕ್ಷ್ಯಗಳನ್ನು ಕೂಡ ಕಂಡುಕೊಂಡಿರುವಂತದ್ದು. ಈ ಎಲ್ಲಾ ಸಾಕ್ಷ್ಯಗಳು ಕೂಡ ದರ್ಶನ್ ಮತ್ತು ಇತರರ ವಿರುದ್ಧವಾಗಿ ಪ್ರಮುಖ ಸಾಕ್ಷ್ಯಗಳು ಕೂಡ ಆಗಿರುವಂತದ್ದು. ಇನ್ನು ಆ ಡೇ ಒನ್ ಇಂದಲೂ ಕೂಡ ಅಂತಂದ್ರೆ ಆರೋಪಿಗಳನ್ನ ಯಾವಾಗ ಬಂಧನ ಮಾಡಿದ್ರು ಅಂದಿನಿಂದ ಇಂದಿನವರೆಗೂ ಕೂಡ ವೆಸ್ಟ್ ಪೊಲೀಸ್ ಟೀಮ್ ಏನಿದೆ ಅದು ಪ್ರಮುಖ ಸಾಕ್ಷ್ಯಾಧಾರಗಳನ್ನ ಕಂಡುಕೊಳ್ಳೋದಾಗಿರ್ಬೋದು ಮತ್ತು ಸಾಕ್ಷಿಗಳನ್ನ ಯಾವ ರೀತಿಯಾಗಿ ಕಲೆ ಹಾಕಬೇಕು, ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಯಾವ ರೀತಿ ಕಲೆ ಹಾಕಬೇಕು, ಆರೋಪಿಗಳ ವಿರುದ್ಧವಾಗಿ ಯಾವ ರೀತಿಯಾದಂತಹ ಸಾಕ್ಷ್ಯಾಧಾರಗಳನ್ನ ಕ್ರೋಢೀಕರಣ ಮಾಡಬೇಕು ಮತ್ತು ಈ ಆರೋಪಿಗಳು ಎಲ್ಲಿಂದ ಕರ್ಕೊಂಡು ಬಂದ್ರು, ಹೇಗೆ ಬಂದ್ರು ಮತ್ತು ಯಾವ ರೀತಿ ಕಿಡ್ನಾಪ್ ಮಾಡಿದ್ರು, ಈ ಎಲ್ಲಾ ಆಂಗಲ್ ನಲ್ಲೂ ಕೂಡ ತನಿಖೆಯನ್ನು ನಡೆಸೋದಕ್ಕೆ ಬರೋಬ್ಬರಿ 12 ಮಂದಿ ಇನ್ಸ್ಪೆಕ್ಟರ್ಗಳು ಕೆಲಸ ಮಾಡಿದ್ದಾರೆ. ಒಬ್ರು ಪಶ್ಚಿಮ ವಿಭಾಗದ DCP ಕೆಲಸ ಮಾಡಿದ್ದಾರೆ. ಹಾಗೇನೆ 4 ಎಸ್ಪಿಗಳು ಮತ್ತು ಸಿಬ್ಬಂದಿಯಿಂದ ಕೂಡ ಕೆಲಸ ಮಾಡಲಾಗಿದೆ. ಅಂದ್ರೆ ಟೀಮ್ ವರ್ಕ್ ಮಾಡಿದಂತಹ ಸಂದರ್ಭದಲ್ಲಿ ಇಂತಹ ಪ್ರಕರಣಗಳನ್ನ ಭೇದಿಸೋಕೆ ಸಾಧ್ಯ ಆಗುತ್ತೆ. ಹೀಗಾಗಿನೇ ಪಶ್ಚಿಮ ವಿಭಾಗದ ಪೊಲೀಸರು ತುಂಬಾ ಒಂದು ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡುವಂತಹ ನಿಟ್ಟಿನಲ್ಲಿ ಕೂಡ ಟೀಮ್ ವರ್ಕ್ ಮಾಡಿರುವಂತದ್ದು. ಸದ್ಯ ಆರೋಪಿಗಳ ವಿರುದ್ಧವಾಗಿ ಒಂದು 4000 ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬಹುದಾದಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ ಚಾರ್ಜ್ ಶೀಟ್ ತಯಾರಿಕೆಯಲ್ಲೂ ಕೂಡ ಈಗ ಪೊಲೀಸರು ತೋಡ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧವಾಗಿ ಏನೆಲ್ಲ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಬೇಕು ಆ ಎಲ್ಲಾ ಸಾಕ್ಷ್ಯಗಳು ಕೂಡ ಈಗ ದೊರಕಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಆರೋಪಿಗಳಿಗೆ ಸಂಕಷ್ಟದ ಸರಮಾಲೆ ಎದುರಾಗೋದಂತ ಸುಳ್ಳಲ್ಲ ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನಮ್ಮ ಪ್ರತಿನಿಧಿ ವಿಶ್ವನಾಥ್ ಕೂಡ ಮಾಹಿತಿಯನ್ನ ಕೊಡ್ತಾ ಇದ್ರು. ಯಾವ ರೀತಿಯಾಗಿ ಆರೋಪಿಗಳು ತಮ್ಮ ಬಟ್ಟೆಯನ್ನ ಬದಲಾಯಿಸಿ ಸಾಕ್ಷಿಯನ್ನ ನಾಶಪಡಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಇನ್ನೊಂದು ಕಡೆಯಲ್ಲಿ ಇಲ್ಲಿ ಪೊಲೀಸರು ಕಲೆ ಹಾಕಿರುವಂಥ ಸಾಕ್ಷಿಗಳು, ಕೆಲವೊಂದಿಷ್ಟು ಹೇಳಿಕೆಗಳು, ನ್ಯಾಯಾಧೀಶರ ಮುಂದೆ ದಾಖಲಾಗಿರುವಂಥ ಹೇಳಿಕೆಗಳು, ಇದೆಲ್ಲವೂ ಕೂಡ ಆರೋಪಿಗಳಿಗೆ ಮುಂದಿನ ಹಂತದಲ್ಲಿ ಕಷ್ಟ ಆಗುತ್ತೆ, ಸಂಕಷ್ಟವನ್ನು ಉಂಟು ಮಾಡುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಾದ್ ನೋಡಬೇಕು ಮುಂದಿನ ಹಂತದಲ್ಲಿ ಏನೆಲ್ಲ ಆಗುತ್ತೆ ಅಂತೇಳಿ. ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಒಟ್ಟಿನಲ್ಲಿ ಪೊಲೀಸರು ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಎನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.